ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮನೇಲೇ ಬೆಳೆದಿರುವಂತಹ ತೊಂಡೆಕಾಯಿ ಮತ್ತು ಕಡಲೆಯ ಪಲ್ಯವನ್ನು ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಕೆ ಜಿಯಷ್ಟು ತೊಂಡೆಕಾಯಿಯನ್ನು ತಗೊಂಡಿದ್ದೇನೆ. ಅದನ್ನು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ತಿದ್ದೇನೆ. ಈ ಪಲ್ಯವನ್ನು ಮಾಡಲಿಕ್ಕೆ ಒಂದು ಕೆ ಜಿ ತೊಂಡೆಕಾಯಿ, ಕಾಲು ಕೆ ಜಿ ಬಿಳಿ ಕಡಲೆ, ಒಂದು ತೆಂಗಿನಕಾಯಿಯ ತುರಿ, ಎಣ್ಣೆ ಹಾಕದೆ ಹುರಿದಿಟ್ಟುಕೊಂಡಿರುವ ಬ್ಯಾಡಗಿ ಮೆಣಸು ಹದಿನೈದು, ಕೊತ್ತಂಬರಿ ಬೀಜ ಹುರಿದಿಟ್ಟುಕೊಂಡದ್ದು ಮೂರು ಟೇಬಲ್ ಸ್ಪೂನ್, ಎರಡು ಗ್ರಾಮ್ನಷ್ಟು ಹುಣಸೆ ಹುಳಿ, ಒಂದು ಟೀ ಸ್ಪೂನ್ ಮೆಂತ್ಯ, ಆರು ಎಸಳು ಬೆಳ್ಳುಳ್ಳಿ, ಜೀರಿಗೆ ಒಂದು ಟೇಬಲ್ ಸ್ಪೂನ್, ಇದನ್ನು ಹುರಿದಿಟ್ಟುಕೊಂಡಿಲ್ಲ, ಒಂದು ಟೀ ಸ್ಪೂನ್ ಅರಶಿನ, ಒಂದು ಈರುಳ್ಳಿ. ಮೊದಲಿಗೆ ಕಡಲೆಯನ್ನು ಬೇಯಿಸ್ಕೊಳ್ತಿದ್ದೇನೆ. ಕಡಲೆ ಬೇಯುವವರೆಗೂ ಗ್ರೈಂಡ್ ಮಾಡ್ಕೊಳ್ತಿದ್ದೇನೆ. ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಆರು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಹಸಿ ಜೀರಿಗೆಯನ್ನು ಮೊದಲಿಗೆ ಗ್ರೈಂಡ್ ಮಾಡ್ಕೊಳ್ತಿದ್ದೇನೆ. ಅದು ಪೇಸ್ಟ್ ಆದಮೇಲೆ ಅದಕ್ಕೆ ಕಾಯಿ ತುರಿಯನ್ನು ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತಿದ್ದೇನೆ. ಈಗ ಸಪ್ರೇಟಾಗಿ ತೆಗೆದಿಟ್ಟುಕೊಳ್ತಿದ್ದೇನೆ. ನಂತರ ಅದೇ ಜಾರಿಗೆ ಉಳಿದಿರುವಂಥದ್ದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಿದ್ದೇನೆ. ಈಗ ಕಡಲೆ ಬೆಂದಿದೆ. ಅದಕ್ಕೆ ತೊಂಡೆಕಾಯಿಯನ್ನು ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ತಿದ್ದೇನೆ. ತೊಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಮೊದಲಿಗೆ ಆಮೇಲೆ ಗ್ರೈಂಡ್ ಮಾಡಿಟ್ಟುಕೊಂಡಿರುವ ಮಸಾಲೆಯ ಪೇಸ್ಟನ್ನು ಹಾಕ್ತಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಇಡ್ತಿದ್ದೇನೆ. ಈಗ ಮಸಾಲೆಯ ಹಸಿವಾಸನೆ ಹೋಗಿದೆ. ಈಗ ಅದಕ್ಕೆ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಹೀಗೆ ಎರಡು ನಿಮಿಷ ಬೇಯಿಸಿದರೆ ಸಾಕು. ರುಚಿಕರವಾದ ಕಡಲೆ ಮತ್ತು ತೊಂಡೆಕಾಯಿಯ ಪಲ್ಯ ರೆಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.